ಮೋರ್ ಅಂತ ಹೇಳ್ಬಿಟ್ರು.
ಅಷ್ಟೊತ್ತಿಗೆ ಇದಾಗೋಗಿತ್ತು. ಯಾರೊಬ್ರು ನೀವು ಅಷ್ಟು ಕೇಳ್ಕೊಳ್ಳುವಾಗ ಯಾರೊಬ್ರು ಅದಕ್ಕೆ ಮುಂಚಿತವಾಗಿ ಯೋಚನೆ ಮಾಡಿದ್ರೆ, ಯಾರೊಬ್ರು ಸಹಾಯ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗಿತ್ತು.
ಯಾರೋ ಒಬ್ರಿದ್ರೆ ಆ್ಯಕ್ಚುಲಿ 10 to 15 minutes ಇದ್ವಿ ಸರ್.
ಎಷ್ಟೊತ್ತವರೆಗೆ ನೀವು ಅಲ್ಲಿದ್ರಿ ಆ ಥರ?
ಆ್ಯಕ್ಚುಲಿ ಅವತ್ತು ಯಾರಾದ್ರು ಅವ್ರು ಬಿದ್ದಿದ ತಕ್ಷಣ ಯಾರೋ ಬಂದು ಒಂದು ಹೆಲ್ಪ್ ಮಾಡಿದ್ರೆ ಅವ್ರು ಇರ್ತಾಯಿದ್ರು, ಅವ್ರು ಬದುಕ್ತಾಯಿದ್ರು. ಆ್ಯಕ್ಚುಲಿ ಅವ್ರು ಬದುಕಬೇಕಂತ ಒಂದು ಆಸೆ ಇತ್ತು. ಆ ಕನ್ಸರ್ನಲ್ಲಿ ಅವರು ಗಾಡಿ ತಗೊಂಡು ಹೋದರು. ಬದುಕಬೇಕು, ಮಕ್ಳು ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ನಮ್ಮ ಹೆಂಡ್ತಿ ನೋಡಬೇಕು, ಮಕ್ಳು ನೋಡ್ಕೊಬೇಕು ಅಂತ ಒಂದು ಕನ್ಸರ್ನಿಂದ ಗಾಡಿ ತಗೊಂಡು ಹೋದ್ರು. ಆ ಟೈಮಲ್ಲಿ ಅದಕ್ಕೆ ನಾನು ಎಲ್ಲರನ್ನ ಬೇಡ್ಕೊಂಡು, ಬಟ್ ಯಾರೂ ನಿಂತಿಲ್ಲ. ಇದ್ದಿದ್ರೆ ಅವ್ರು ಬದುಕ್ತಾ ಇದ್ರು. ನಾನು ಪರ್ಸನ್ ಹೇಳ್ತೀನಿ, ಬದುಕ್ತಾ ಅವ್ರದ್ದು ಅವಾಗ ಪಲ್ಸ್ ಇತ್ತು.
ನೀವೇನಾದರೂ ಮತ್ತು ಈ ಸಾವಿನಲ್ಲೂ ಕೂಡ ಆ ಒಂದು ಮಾನವೀಯತೆನ ಮೆರೆದು ಅಂಗಾಂಗ ದಾನ ಮಾಡಿದ್ದೀರಾ ಅಂತೇಳಿ ಕೇಳ್ಪಟ್ವಿ.
ಹಾಂ ಹೌದು ಸರ್. ಅದಕ್ಕೆ ಯಾರಾದ್ರೂ ಯಾರಿಗಾದ್ರೂ ಕಣ್ಣಾದ್ರೂ ಅವ್ರು ನೋಡ್ಕೊಳ್ಳಿ, ಈ ಪ್ರಪಂಚ ನೋಡ್ಬೇಕಂತಾನೆ ಅವ್ರ ಕಣ್ಣ ದಾನ ಮಾಡಂತಂತೆ. ಆ್ಯಕ್ಚುಲಿ ಆರ್ಗನ್ಸು ದಾನ ಮಾಡು ಅಂದೆ, ಬಟ್ ಅವರು ಇದರಲ್ಲಿ ಫ್ರೀಸರ್ ಇದ್ರಲ್ಲ, ಅದು ಆ ಟೈಮಿಂಗ್ಸ್ ಇಷ್ಟು ಅವರ್ ಇರುತ್ತಲ್ಲ, ಕಣ್ಣಿಗೆ 6 ಅವರ್ ಟೈಮಿಂಗ್ಸ್ ಇತ್ತು. ಅದಕ್ಕೆ ನಾನು I donate ಮಾಡೋಕ್ಕೆ ನಾನು ಸೈನ್ ಹಾಕಿದೆ. ಏನು ನಾನು ನೋಡಿಲ್ಲ, ನೋಡಿದ್ರೆ ನನಗೆ ಸೈನ್ ಹಾಕ್ಬಿಟ್ಟೆ.
ಏನನ್ಸ್ತು ಮೇಡಮ್ ಈ ಒಂದು ಘಟನೆ ಆದ ನಂತರದಲ್ಲಿ ಜನರ ಮನಸ್ಥಿತಿ, ಬ್ಯುಸಿ ಲೈಫ್
ಅದೇ ಈ ಥರ ಬೇರೆ ಯಾರಿಗೂ ನನ್ಗೆ ನಡೆದಂಗೆ ಬೇರೆ ಯಾರಿಗೂ ನಡಿಬಾರ್ದು ಅಷ್ಟೇ ಸರ್ ನಾನು ಹೇಳೋದು.
ಜನರಿಗೆ?
ಜನಗಳು ನೋಡಬೇಕು, ಜನರು ಈ ಥರ ಎಲ್ಲ ತುಂಬ ಮೋಸ ಇದು. ಏನನ್ಬೇಕಂದ್ರೆ ಅವರೇ ಒಂದು ಹೆಲ್ಪ್ನೆಸ್ ಇಲ್ಲ ಒಂದು. ಅದಕ್ಕೆ ಹಾಸ್ಪಿಟ್ಲ್ಗೂ ಅಷ್ಟೇ ಸಿವಿಯರ್ ಆಗ್ಬೇಕು ಸರ್, ಆ್ಯಕ್ಷನ್ ಆಗ್ಬೇಕು ಸರ್. ಇಬ್ರು ಯಾರಾದರೂ ಒಂದು ಪ್ರಾಣ ಹೋಗ್ತಾ ಇದ್ರೆ ಹೆಂಗೆ ನೋಡ್ಕೊಂಡಿದ್ರೆ ಯಾರಿಗೆ ಸರ್ ಇದು? ನಮ್ಗೆ ತಾನೇ ನಷ್ಟ. ಬಡವರಿದ್ರೆ ಅದು ಯಾಕೆ ಅಷ್ಟು ಅವ್ರಿಗೆ? ಸಾಹುಕಾರ ಅಂದರೆ ಒಂಥರ ನೋಡೋದು, ಬಡವ್ರು ಅಂದರೆ ಆ ಥರ ಯಾಕೆ? ನಾನು ಹೇಳ್ತಾ ಇದ್ದೀನಿ, ಎಷ್ಟು ಕಾಸು ಬೇಕಾದ್ರೂ ಎಲ್ಲಿ ಕೊಡ್ತೀವಿ, ಹೆಲ್ಪಿಂಗ್ನೆಸ್ ಮಾಡೋ ಒಂದು ಇದಲ್ಲ ಸರ್.
Okay
ಅದೊಂದು ಅಟ್ಲೀಸ್ಟ್ ಅವ್ರು ಆ್ಯಂಬುಲೆನ್ಸ್ ಆದರೂ ಮಾಡ್ಬೇಕು. ಆ್ಯಂಬುಲೆನ್ಸು ಮಾಡಿಲ್ಲ, ಏನೂ ಮಾಡಿಲ್ಲ ಅವರು. ಅವ್ರಿಗೆ ಗೊತ್ತಬೇಕು, ಅವರು ECG report ನೋಡಿದ ತಕ್ಷಣ ಅವ್ರಿಗೆ ಗೊತ್ತು, ಡಾಕ್ಟರ್ಸ್ ಗೊತ್ತು it's two severe ಅಂತ. ಅವ್ರೇನೋ ಒಂದು ಮಾಡಬೇಕಲ್ಲ
thank you madam. ಗಮನಿಸ್ಬೋದು, ಇಷ್ಟೆಲ್ಲ ನೋವಿದ್ರೂ ಕೂಡ ಯಾರೋ ಒಬ್ಬರಿಗೆ ದೃಷ್ಟಿ ಆಗಲಿ ಅನ್ನೋ ಕಾರಣಕ್ಕೆ ಜನ ಇನ್ನಾದರೂ ಈ ಥರದ ನಾವು ಮಾನವೀಯತೆನ ಮೆರಿಬೇಕು ಅನ್ನೋ ಕಾರಣಕ್ಕೆ ಸಾವಿನಲ್ಲೂ ಕೂಡ ಒಂದು ಸಾರ್ಥಕತೆಯನ್ನು ಮೆರೆದು ಕಣ್ಣನ್ನು ಕೂಡ ಅವರ ಪತ್ನಿ ಅವರ ಪತಿಯ ಕಣ್ಣನ್ನು ದಾನ ಮಾಡಿರುವಂಥದ್ದು. ಇನ್ಮೇಲಾದರೂ ಕೂಡ ಜನ ಯಾರಾದರೂ ಸಹಾಯವನ್ನ ಕೇಳುವಂಥ ಸಂದರ್ಭದಲ್ಲಿ ಸಹಾಯ ಮಾಡಿದ್ರೆ ಒಂದು ಜೀವ ಉಳ್ಕೊಳ್ಳುತ್ತೆ ಅಂತಕ್ಕಂಥ ಒಂದು ಪರಿಜ್ಞಾನವನ್ನ ಬೆಳೆಸ್ಕೊಳ್ಬೇಕಾಗತ್ತೆ ಬೆಂಗಳೂರಿನ ಜನ. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ವಿಕಾಸ್, TV9 Bengaluru.
More ಅಂತ ಹೇಳ್ಬಿಟ್ರು.
ಅಷ್ಟೊತ್ತಿಗೆ ಇದಾಗೋಗಿತ್ತು. ಯಾರೊಬ್ರು ನೀವು ಅಷ್ಟು ಕೇಳ್ಕೊಳ್ಳುವಾಗ ಯಾರೊಬ್ರು ಅದಕ್ಕೆ ಮುಂಚಿತವಾಗಿ ಯೋಚನೆ ಮಾಡಿದ್ರೆ, ಯಾರೊಬ್ರು ಸಹಾಯ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗಿತ್ತು.
ಯಾರೋ ಒಬ್ರಿದ್ರೆ ಆ್ಯಕ್ಚುಲಿ 10 to 15 minutes ಇದ್ವಿ ಸರ್.
ಎಷ್ಟೊತ್ತವರೆಗೆ ನೀವು ಅಲ್ಲಿದ್ರಿ ಆ ಥರ?
ಆ್ಯಕ್ಚುಲಿ ಅವತ್ತು ಯಾರಾದ್ರು ಅವ್ರು ಬಿದ್ದಿದ ತಕ್ಷಣ ಯಾರೋ ಬಂದು ಒಂದು ಹೆಲ್ಪ್ ಮಾಡಿದ್ರೆ ಅವ್ರು ಇರ್ತಾಯಿದ್ರು, ಅವ್ರು ಬದುಕ್ತಾಯಿದ್ರು. ಆ್ಯಕ್ಚುಲಿ ಅವ್ರು ಬದುಕಬೇಕಂತ ಒಂದು ಆಸೆ ಇತ್ತು. ಆ ಕನ್ಸರ್ನಲ್ಲಿ ಅವರು ಗಾಡಿ ತಗೊಂಡು ಹೋದರು. ಬದುಕಬೇಕು, ಮಕ್ಳು ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ನಮ್ಮ ಹೆಂಡ್ತಿ ನೋಡಬೇಕು, ಮಕ್ಳು ನೋಡ್ಕೊಬೇಕು ಅಂತ ಒಂದು ಕನ್ಸರ್ನಿಂದ ಗಾಡಿ ತಗೊಂಡು ಹೋದ್ರು. ಆ ಟೈಮಲ್ಲಿ ಅದಕ್ಕೆ ನಾನು ಎಲ್ಲರನ್ನ ಬೇಡ್ಕೊಂಡು, ಬಟ್ ಯಾರೂ ನಿಂತಿಲ್ಲ. ಇದ್ದಿದ್ರೆ ಅವ್ರು ಬದುಕ್ತಾ ಇದ್ರು. ನಾನು ಪರ್ಸನ್ ಹೇಳ್ತೀನಿ, ಬದುಕ್ತಾ ಅವ್ರದ್ದು ಅವಾಗ ಪಲ್ಸ್ ಇತ್ತು.
ನೀವೇನಾದ್ರೂ ಮತ್ತು ಈ ಸಾವಿನಲ್ಲೂ ಕೂಡ ಒಂದು ಮಾನವೀಯತೆನ ಮೆರೆದು ಅಂಗಾಂಗ ದಾನ ಮಾಡಿದಾರ ಅಂತೇಳಿ ಕೇಳ್ಪಟ್ವಿ.
ಹಾಂ ಹೌದು ಸರ್. ಅದಕ್ಕೆ ಯಾರಾದ್ರೂ ಯಾರಿಗಾದ್ರೂ ಕಣ್ಣಾದ್ರೂ ಅವ್ರು ನೋಡ್ಕೊಳ್ಳಿ, ಈ ಪ್ರಪಂಚ ನೋಡ್ಬೇಕಂತಾನೆ ಅವ್ರ ಕಣ್ಣ ದಾನ ಮಾಡಂತಂತೆ. ಆ್ಯಕ್ಚುಲಿ ಆರ್ಗನ್ಸು ದಾನ ಮಾಡು ಅಂದೆ, ಬಟ್ ಅವರು ಇದರಲ್ಲಿ ಫ್ರೀಸರ್ ಇದ್ರಲ್ಲ, ಅದು ಆ ಟೈಮಿಂಗ್ಸ್ ಇಷ್ಟು ಅವರ್ ಇರುತ್ತಲ್ಲ, ಕಣ್ಣಿಗೆ 6 ಅವರ್ ಟೈಮಿಂಗ್ಸ್ ಇತ್ತು. ಅದಕ್ಕೆ ನಾನು I donate ಮಾಡೋಕ್ಕೆ ನಾನು ಸೈನ್ ಹಾಕಿದೆ. ಏನು ನಾನು ನೋಡಿಲ್ಲ, ನೋಡಿದ್ರೆ ನನಗೆ ಸೈನ್ ಹಾಕ್ಬಿಟ್ಟೆ.
ಏನನ್ಸ್ತು ಮೇಡಮ್ ಈ ಒಂದು ಘಟನೆ ಆದ ನಂತರದಲ್ಲಿ ಜನರ ಮನಸ್ಥಿತಿ, ಬಿಸಿ ಲೈಫ್
ಅದೇ ಈ ಥರ ಬೇರೆ ಯಾರಿಗೂ ನನ್ಗೆ ನಡೆದಂಗೆ ಬೇರೆ ಯಾರಿಗೂ ನಡಿಬಾರ್ದು ಅಷ್ಟೇ ಸರ್ ನಾನು ಹೇಳೋದು.
ಜನರಿಗೆ?
ಜನಗಳು ನೋಡಬೇಕು, ಜನರು ಈ ಥರ ಎಲ್ಲ ತುಂಬ ಮೋಸ ಇದು. ಏನನ್ಬೇಕಂದ್ರೆ ಅವರೇ ಒಂದು ಹೆಲ್ಪ್ನೆಸ್ ಇಲ್ಲ ಒಂದು. ಅದಕ್ಕೆ ಹಾಸ್ಪಿಟ್ಲ್ಗೂ ಅಷ್ಟೇ ಸಿವಿಯರ್ ಆಗ್ಬೇಕು ಸರ್, ಆ್ಯಕ್ಷನ್ ಆಗ್ಬೇಕು ಸರ್. ಇಬ್ರು ಯಾರಾದರೂ ಒಂದು ಪ್ರಾಣ ಹೋಗ್ತಾ ಇದ್ರೆ ಹೆಂಗೆ ನೋಡ್ಕೊಂಡಿದ್ರೆ ಯಾರಿಗೆ ಸರ್ ಇದು? ನಮ್ಗೆ ತಾನೇ ನಷ್ಟ. ಬಡವರಿದ್ರೆ ಅದು ಯಾಕೆ ಕಷ್ಟ ಅವ್ರಿಗೆ? ಸಾಹುಕಾರ ಅಂದರೆ ಒಂಥರ ನೋಡೋದು, ಬಡವ್ರು ಅಂದರೆ ಆ ಥರ ಯಾಕೆ? ನಾನು ಹೇಳ್ತಾ ಇದ್ದೀನಿ, ಎಷ್ಟು ಕಾಸು ಬೇಕಾದ್ರೂ ಹೇಳ್ಕೊಡ್ತೀವಿ, ಹೆಲ್ಪಿಂಗ್ನೆಸ್ ಮಾಡೋ ಒಂದು ಇದಲ್ಲ ಸರ್.
Okay
ಅದು ಒಂದು ಅಟ್ಲೀಸ್ಟ್ ಅವ್ರು ಆ್ಯಂಬುಲೆನ್ಸ್ ಆದರೂ ಮಾಡ್ಬೇಕು. ಆ್ಯಂಬುಲೆನ್ಸು ಮಾಡಿಲ್ಲ, ಏನೂ ಮಾಡಿಲ್ಲ ಅವರು. ಅವ್ರಿಗೆ ಗೊತ್ತಬೇಕು, ಅವರು ECG report ನೋಡಿದ ತಕ್ಷಣ ಅವ್ರಿಗೆ ಗೊತ್ತು, ಡಾಕ್ಟರ್ಸ್ ಗೊತ್ತು it's two severe ಅಂತ. ಅವ್ರೇನೋ ಒಂದು ಮಾಡಬೇಕಲ್ಲ.
yes, thank you madam. ಗಮನಿಸ್ಬೋದು, ಇಷ್ಟೆಲ್ಲ ನೋವಿದ್ರೂ ಕೂಡ ಯಾರೋ ಒಬ್ಬರಿಗೆ ದೃಷ್ಟಿ ಆಗ್ಲಿ ಅನ್ನೋ ಕಾರಣಕ್ಕೆ ಜನ ಇನ್ನಾದ್ರೂ ಈ ತರದ ನಾವು ಮಾನವೀಯತೆನ ಮೆರಿಬೇಕು ಅನ್ನೋ ಕಾರಣಕ್ಕೆ ಸಾವಿನಲ್ಲೂ ಕೂಡ ಒಂದು ಸಾರ್ಥಕತೆಯನ್ನು ಮೆರೆದು ಕಣ್ಣನ್ನು ಕೂಡ ಅವರ ಪತ್ನಿ ಅವರ ಪತಿಯ ಕಣ್ಣನ್ನ ದಾನ ಮಾಡಿರುವಂಥದ್ದು. ಇನ್ಮೇಲಾದ್ರೂ ಕೂಡ ಜನ ಯಾರಾದ್ರೂ ಸಹಾಯವನ್ನ ಕೇಳುವಂತ ಸಂದರ್ಭದಲ್ಲಿ ಸಹಾಯ ಮಾಡಿದ್ರೆ ಒಂದು ಜೀವ ಉಳ್ಕೊಳ್ಳುತ್ತೆ ಅಂತಕ್ಕಂಥ ಒಂದು ಪರಿಜ್ಞಾನವನ್ನ ಬೆಳೆಸ್ಕೊಳ್ಬೇಕಾಗತ್ತೆ ಬೆಂಗಳೂರಿನ ಜನ. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ವಿಕಾಸ್, TV9 Bengaluru.